Hi friends, good morning. ನಿಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಬ್ಲಾಗ್ ಹಾಕೋಷ್ಟರಲ್ಲಿ ಹಬ್ಬ ಮುಗ್ದಿರುತ್ತೆ, ಆದರೂ ಕೂಡ ಹಬ್ಬದ ದಿನ ವಿಶ್ ಮಾಡ್ತಾ ಇದ್ದೀನಿ ಅನ್ನೋ ಖುಷಿ ನನಗೆ. ಎಲ್ಲರಿಗೂ ಆ ಶಿವ ಭಗವಂತ ಪರಮಾತ್ಮ ಆಯಸ್ಸು ಆರೋಗ್ಯ ಕೊಟ್ಟು ನೆಮ್ಮದಿ ಸುಖ ಶಾಂತಿ ಕೊಟ್ಟರೆ, ಕೈಯಲ್ಲಿ ಶಕ್ತಿ, ದುಡಿಯೋದಕ್ಕೊಂದು ಕೆಲಸ ಕೊಟ್ಟರೆ ಹೇಗೆ ಬೇಕಾದರೂ ಜೀವನ ಮಾಡ್ಬೋದು. ಮೇಯ್ನ್ ಬೇಕಾಗಿರೋದೇ ನಮಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ. ಇದಿಷ್ಟು ಎಲ್ಲರಿಗೂ ಕರುಣಿಸ್ಲಿ ಅಂತ ಕೇಳ್ಕೊಳ್ತೀನಿ. ಜೊತೆಗೆ ನನಗೂ ಕೂಡ. ಇವತ್ತಿನ ಡೇ ವ್ಲಾಗ್ ಶುರು ಮಾಡೋಣ. ಬೆಳಗ್ಗೆಯಿಂದನೇ, ಬೆಳಗ್ಗೆ ಎದ್ದು ಬೇಗ ಬೇಗ ಫ್ರೆಶಪ್ ಆಗಿದ್ದಾಯಿತು. ಪಟ ಪಟ ಅಂತ ಹೇಳಿ ಸ್ನಾನ ಮಾಡಿ ಫ್ರೆಶಪ್ ಆಗಿ, ಇದೇನೋ ಬಟ್ಟೆ ತೆಗ್ದಿಲ್ಲ ಹಾಕಿದ್ದೀರಾ ಮಕ್ಕಳ, ಏನೇನೋ ತಂದು ಎಲ್ಲೆಲ್ಲ ಹಾಕ್ತಾರೆ, ಒರೆಸೋದು ಮಾಡೋದು ಎಲ್ಲ ಕಂಪ್ಲೀಟ್. ಈಗ ಹಬ್ಬದ ತಯಾರಿ ಶುರು ಮಾಡ್ತಾಯಿದ್ದೀವಿ. ಬೆಳಗ್ಗೆನೇ ನಮ್ಮ ಮನೇನ ಒಂದ್ಸರಿ ಫುಲ್ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ, ಜೊತೆಗೆ ನಾವು ಫ್ರೆಶಪ್ ಆಗಿ ಎಲ್ಲ ಆಯಿತು. ಇವಾಗ ಹೋಗಿ ಹೊರಗಡೆ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಡಬೇಕು. ಅದ್ರ ಜೊತೆಗೆ ದೇವ್ರ ಮನೆಯೂ ಕೂಡ ರೆಡಿ ಮಾಡಬೇಕು. ಮನೆಯವ್ರು ಹೂವು ಎಲ್ಲ ತಂದಮೇಲೆ ಮಗಳು ರೆಡಿ ಮಾಡ್ಕೊತಾರೆ. ಯಾಕೋ ಎಲೆ ಅಷ್ಟು ಚೆನ್ನಾಗಿರೋದು ಸಿಗ್ತಾ ಇಲ್ಲ ಫ್ರೆಂಡ್ಸ್, ಅದು ಏನು ಅಂತಲೇ ಗೊತ್ತಿಲ್ಲ. ಎಲೆ ಇಟ್ಟಿಲ್ಲ, ಅದಕ್ಕೆ ತಂದರು ಮೊನ್ನೆ, ಅಲ್ಲಿ ಇಟ್ಟಿದ್ದೀನಿ ನೋಡಿ. ಅದೊಳ್ಳೆ ಅಂಬಾಡಿ ಎಲೆ ಅಂತಾರೆ ನೋಡಿ, ಆ ಥರದ್ದು. ಅದಿಟ್ಟರೆ ಕಳ್ಸೋದಲ್ಲಿ ಬೇಗನೆ ಎಲೆ ಒಣಗೋದಂಗೆ ಆಗುತ್ತೆ. ಅದಕ್ಕೆ ನಾಟಿ ಎಲೆನೇ ತೊಗೊಂಬನ್ನಿ ಅಂತ ಹೇಳಿದೆ. ದೇವ್ರ ಮನೆಯೂ ಎಲ್ಲ ಕ್ಲೀನ್ ಮಾಡಿದ್ದೆಲ್ಲ ಆಗಿತ್ತು. ಇನ್ನೇನಿದ್ರು ರೆಡಿ ಮಾಡಬೇಕು ಅಂದರೆ ಹೂವು ಒಂದು ಇಡಬೇಕಷ್ಟೇ. ಹೂವು ಕಳ್ಸಿಟ್ಟಿದೆ, ಇಷ್ಟಿಟ್ಟರೆ ದೇವ್ರ ಮನೆ ಕೆಲಸ ಮುಗೀತು. ಈಗ ದೇವರಿಗೆ ನೈವೇದ್ಯಕ್ಕೆ ನಾನು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ತಂಬಿಟ್ಟು. ಪ್ರತಿ ವರ್ಷ ನಿಮ್ಮೆಲ್ಲರಿಗೂ ಗೊತ್ತು, ಹಬ್ಬದ ದಿನ ನಾವು ತಂಬಿಟ್ಟು ಮಾಡ್ತೀವಿ ಅಂತ. ಅಂದರೆ ನಮ್ಮಲ್ಲಿ ಹುರಿದಕ್ಕಿ ತಂಬಿಟ್ಟು ಮಾಡುವಂಥದ್ದು. ಹಾಗಾಗಿ ನಿನ್ನೆನೇ ನಾನೇನು ಮಾಡಿದೆ ಅಂದರೆ ಅಕ್ಕಿನ ಹುರಿದ್ಬಿಟ್ಟು ಮಿಲ್ಲಲ್ಲೇ ಪುಡಿ ಮಾಡಿಸ್ಕೊಂಬಂದೆ. ಎಲ್ಲ ಸರಿನೂ ಮನೆಯಲ್ಲೇ ಪೌಡ್ರು ಮಾಡಿ ಮಾಡ್ತಾಯಿದ್ದೆ, ಯಾಕಂದರೆ ಸ್ವಲ್ಪ ಕ್ವಾಂಟಿಟಿ ಮಾಡ್ತಾಯಿದ್ದಿದ್ದು ಅದಕ್ಕೆ. ಬಟ್ ಈ ಸರಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿದ್ದೀನಿ. ಯಾಕೆ ಏನು ಅಂತ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ. ಹಾಗಾಗಿ ಇಲ್ಲಿ ಮಿಲ್ಲಲ್ಲೇ ಪೌಡ್ರು ಮಾಡಿಸ್ಕೊಂಬಂದಿರೋಂಥದ್ದು ಹಿಟ್ಟು. ಇದು ಬಂದು 1 kg ಅಕ್ಕಿಗೆ ನಾನು ಅರ್ಧ kgಯಷ್ಟು ಹುರ್ಗಡ್ಲೆನ ಹಾಕಿ ಪೌಡ್ರು ಮಾಡಿಸಿದ್ದೀನಿ. 1 kg ಅಕ್ಕಿನ ಡ್ರೈ ರೋಸ್ಟ್ ಮಾಡಿ ಆನಂತರ ಅದಕ್ಕೆ ಅರ್ಧ kgಯಷ್ಟು ಹುರ್ಗಡ್ಲೆ ಸೇರಿಸಿ ಪುಡಿ ಮಾಡಿರುವಂಥದ್ದು. ಆನಂತರ ಕಡಲೆಕಾಯಿ ಬೀಜ ಎಲ್ಲ ರಾತ್ರಿನೇ ಹುರಿದಿಟ್ಟೆ. ಇವಾಗ ಜಸ್ಟು ಸಿಪ್ಪೆ ತೆಗೆದಿಡೋಣ ಅಂತ. ಹಾಗೆ ಕೊಬ್ಬರಿ, ಎಳ್ಳು ಮತ್ತು ಕಡಲೆ ಇದಿಷ್ಟನ್ನು ಕೂಡ ಸ್ವಲ್ಪ ಬಿಸಿ ಮಾಡಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಬಾಳೆಹಣ್ಣು ಪೂಜೆಗೆ. ಈಗ ನಮ್ಮ ಕೆಲಸ ಬಂದು ದೇವರಿಗೆ ಹೆಸರುಬೇಳೆ ಪಾಯಸ ಮಾಡೋದು ನೈವೇದ್ಯಕ್ಕೆ. ಇದು ಬೆಲ್ಲ ರಾತ್ರಿನೇ ಸ್ವಲ್ಪ ಇದಕ್ಕೆ ತಂಬಿಟ್ಟಿಗೆ ಕಾಯಿಸಿ ಇಟ್ಟಿರೋವಂಥದ್ದು. ನಾನೇನು ಬೆಲ್ಲದ ಸಿರಪ್ ಮಾಮೂಲಿ ಮಾಡ್ಕೊಳ್ತೀನಲ್ಲ, ಅದೇ ಥರನೇ ಕಾಯಿಸಿ ಇಟ್ಟಿದ್ದೀನಿ ಅಷ್ಟೆ. ಇದನ್ನು ಹಾಕಿ ಆಮೇಲೆ ತಂಬಿಟ್ಟು ಕಟ್ಟೋಣ. ಅದಕ್ಕೂ ಮೊದಲು ಪಾಯಸಕ್ಕೆ ಇಟ್ಬಿಟ್ಟು ಹೊರಗಡೆ ಬಾಗಿಲಿಗೆ ಅರ್ಶಿನ ಕುಂಕುಮ ಎಲ್ಲ ಇನ್ನೂ ಏನೂ ಇಟ್ಟಿಲ್ಲ. ಈಗ ಹೋಗಿ ಅರ್ಶಿನ ಕುಂಕುಮ ಎಲ್ಲ ಇಡೋ ಅಂಥದ್ದು. ನಮ್ಮ ಗೌಡ್ರು ಇನ್ನೂ ಸ್ನಾನ ಮಾಡಿಲ್ಲ, ಚೈತುದಾಯಿತು. ಹೀಗೆ ನಮ್ಮ ಹಬ್ಬದ ತಯಾರಿ. ಎಷ್ಟು ಬ್ರೈಟ್ ಆಗೋಯ್ತು. ಹಾಂ, ಓಕೆ. ಹೀಗೆ ನಮ್ಮ ಹಬ್ಬದ ತಯಾರಿ ನಡೀತಾ ಇದೆ. ಇವತ್ತಿನ ಡೇ ವ್ಲಾಗ್ ಹೇಗೋಗುತ್ತೆ ಏನು ಎತ್ತ ಎಲ್ಲ ನಿಮ್ಮೊಂದಿಗೆ ನಮ್ಮ ಹಬ್ಬದ ವ್ಲಾಗ್ ಬರುತ್ತೆ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತಿನ ಡೇ. ಹಿಂದಿನ ದಿನವೇ ತಂಬಿಟ್ಟಿಗೆಲ್ಲ ರೆಡಿ ಮಾಡಿಟ್ಟಿದ್ದಾಗಿತ್ತು. ಜೊತೆಗೆ ಬೆಳಗ್ಗೆ ಎದ್ದು ನಾನು ಏನಾದರೂ ಸರಿ ದೇವರಿಗೆ ಅಂತ ನೈವೇದ್ಯಕ್ಕೆ ಇಟ್ಟೇ ಇಡ್ತೀನಿ. ಹಾಗಾಗಿ ಇವತ್ತು ಹೆಸರುಬೇಳೆ ಪಾಯಸ ಮಾಡಿಬಿಡೋಣ ಅಂತ, ಹಾಗೂ ಶಾವಿಗೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡೋಳು. ಬಟ್ ನಮ್ಮನೇಲಿ ಈ ಒಂದು ಬೇಸಿಗೆ ಶುರು ಆಗ್ತಿದೆ, ಬಿಸಿಲು ಅಂತಂದರೆ ಜಾಸ್ತಿ ಇಷ್ಟಪಡೋದು ಹೆಸರುಬೇಳೆ ಐಟಮ್ನೇ ಜಾಸ್ತಿ ಇಷ್ಟಪಡೋದು. ಜೊತೆಗೆ ಸಾಂಬಾರಿಗೂ ಅಷ್ಟೇ ಹೆಸರುಬೇಳೆ ಹಾಕಿ ಮಾಡುವಂಥ ದಾಲ್ ಈ ಥರದನ್ನೇ ಭಾಳ ಇಷ್ಟಪಡ್ತಿರ್ತಾರೆ. ಅದಕ್ಕೆ ಓಕೆ ಕೊಬ್ಬರಿ ಮತ್ತು ಗಸಗಸೆ, ಬಾದಾಮಿ, ಗೋಡಂಬಿ ಎಲ್ಲ ರುಬ್ಬಿಟ್ಟು ಹೆಸರುಬೇಳೆ ಪಾಯಸನೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಾನು ಅಣ್ಣ ಮನೆಗೂ ಕೂಡ ಹೋಗಬೇಕು. ಸುಮಾರು ಜನ ಹೇಳ್ತಾಯಿದ್ರಿ, ನೀವು ಅಣ್ಣ ಮನೆಗೆ ಹೋದಾಗ ವ್ಲಾಗ್ ಮಾಡಲ್ಲ, ವ್ಲಾಗ್ ಮಾಡಲ್ಲ ಅಂತ. ಅದು ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ವ್ಲಾಗ್ ಮಾಡಬೇಕು ಅಂತ ಅಂದ್ಕೊತೀನಿ. ಬಟ್ ಅಲ್ಲಿ ಹೋದರೆ ನನಗೆ ಆ ಒಂದು ಮಾತಾಡುವಷ್ಟು ಮಾಡುವಷ್ಟು ಮನಸ್ಸಿಗೆ ಬರೋದಿಲ್ಲ, ಟೈಮ್ ಬೇಕು. ಬಟ್ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಏನು ನಾನು ತೊಗೊಂಡಿದ್ದೀನಿ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ಈ ವರ್ಷ ಅಪ್ಪ ಅಮ್ಮ ಇಬ್ಬರೂ ಕೂಡ ಅಣ್ಣ ಮನೆಗೆ ಹಬ್ಬಕ್ಕೆ ಹೋಗಿದ್ದಾರೆ. ಅದು ಒಂದು ಖುಷಿ. ಯಾಕಂದರೆ ಇಷ್ಟು ವರ್ಷ ನಾನು ಏನೇ ಒಂದು ಹಬ್ಬಕ್ಕೆ ಅಡುಗೆ ಮಾಡಬೇಕು ಅಥವಾ ಏನೇ ಒಂದು ಮಾಡೋದಿದ್ರೂ ಕೂಡ ಅಮ್ಮ ಮತ್ತು ಅಪ್ಪಗೆ ಇಬ್ರಿಗೂ ಸೇರಿಸಿ ಮಾಡ್ತಾಯಿದ್ದೆ. ಬಟ್ ಇವತ್ತು ಅವ್ರ ಮನೇಲಿ ಅಣ್ಣ ಮನೇಲಿ ಇರೋದ್ರಿಂದ ನಾನು ಕೂಡ ಅಲ್ಲಿಗೆ ಹೋಗೋದ್ರಿಂದ ಜಾಸ್ತಿ ವೆರೈಟಿ ಅಂತೆಲ್ಲ ಏನೂ ಮಾಡ್ತಾಯಿಲ್ಲ, ನಾರ್ಮಲಾಗಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಜೊತೆಗೆ ಅಂಗಡಿ ಹುಡುಗರೆಲ್ಲ ಇದ್ದಾರಲ್ವ, ಅವ್ರಿಗೂ ಸೇರಿಸೇ ಮಾಡಬೇಕು. ಹಾಗಾಗಿ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಸಂಜೆ ಮೇಲೆ ಹೋಗೋಣ ಅಂತ. ಹಾಗೂ ಅಣ್ಣ ಹೇಳಿದರು ಬೆಳಗ್ಗೆನೇ ಬಂದುಬಿಡು ಅಂತ. ಅಂದರೆ ಹಿಂದಿನ ದಿನ ಅಮ್ಮ ಹೋದರು, ಅವತ್ತಿನ ದಿನವೇ ಅಣ್ಣ ಬರೋಕ್ಕೆ ಹೇಳಿದರು. ಬಟ್ ನಮ್ಮ ಮನೇಲಿ ಪೂಜೆ ಮಾಡದೆ ನಾವು ಆ ಥರ ಹೋಗೋದು ಸರಿ ಇರೋದಿಲ್ಲ ಅಂತ ನನಗೆ ಅನ್ನಿಸ್ತು. ಯಾಕಂದರೆ ನಮ್ಮ ಮನೆ ದೇವರು ಬಂದು ಶಿವ ಆಗಿರೋದ್ರಿಂದ ನಾವು ಈ ಹಬ್ಬನ ಮನೆಯಲ್ಲಿ ಮಾಡಬೇಕು. ಜೊತೆಗೆ ಸುಮಾರು ಜನ ಹೇಳ್ತಾರೆ ಹಬ್ಬದ ದಿನ ಈರುಳ್ಳಿ ಬೆಳ್ಳುಳ್ಳಿ ಬಳಸಬಾರ್ದು, ಜೊತೆಗೆ ನಿಮ್ಮ ಮನೆ ದೇವ್ರು ಶಿವ ಇರೋದ್ರಿಂದ ನೀವು ಉಪವಾಸ ಇದ್ದು ಮಾಡಬೇಕು ಅಂತ. ಆದರೆ ನಮ್ಮ ಅತ್ತೆ ಆಗಲಿ ಅವು ಯಾರೂ ಆ ಥರ ಮಾಡ್ಕೊಂಡು ಬಂದಿಲ್ಲ. ನಮ್ಮ ಮನೇಲಿ ಏನು ಮಾಡ್ತಾರೋ ಅಷ್ಟೇ ನಾನು ಮಾಡುವಂಥದ್ದು. ಕೆಲವೊಂದನ್ನು ಆಗಿಂದ ಏನು ನಡ್ಸ್ಕೊಂಬಂದಿರ್ತಾರೆ ಅದನ್ನೇ ಮಾಡ್ತೀನಿ ಹೊರತು ಅದು ಬಿಟ್ಟು ಬೇರೆ ಯಾವುದನ್ನು ಚೇಂಜ್ ಮಾಡೋದಕ್ಕೆ ಹೋಗೋದಿಲ್ಲ. ಮೊದಲಿಂದನೂ ಅಷ್ಟೇ ನಮ್ಮ ಅಮ್ಮ ಮನೆ ಕಡೆ ಆಗ್ಬೋದು ಅಥವಾ ನಮ್ಮ ಯಜಮಾನ್ರ ಮನೆ ಕಡೆ ಆಗ್ಬೋದು, ಉಪವಾಸ ಇರೋದು, ಜಾಗರಣೆ ಇರೋದು ಇದೆಲ್ಲ ಏನೂ ಇಲ್ಲ. ನಾರ್ಮಲಾಗಿ ನಾವು ಎಲ್ಲ ಹಬ್ಬನೂ ಯಾವ ರೀತಿಯಾಗಿ ಪೂಜೆ ಮಾಡ್ತೀವಿ, ಹಬ್ಬದ ಅಡುಗೆ ಮಾಡ್ತೀವಿ, ಅಷ್ಟೇ ಮಾಡಿ ಊಟ ಮಾಡುವಂಥದ್ದು. ಬಟ್ ಈ ಹಬ್ಬದಲ್ಲಿ ಏನಂದರೆ ತಂಬಿಟ್ಟೊಂದು ಮಾಡುವಂಥದ್ದು ಅಷ್ಟೇ ಫ್ರೆಂಡ್ಸ್. ಅದು ಬಿಟ್ಟರೆ ಬೇರೆ ಇನ್ನೇನು ಅಂತ ಸ್ಪೆಷಲ್ಲಾಗಿ ಉಪವಾಸ ಎಲ್ಲ ಇದ್ದು ಮಾಡುವಂಥದ್ದಿಲ್ಲ. ಅಂದರೆ ಮಾಡ್ಬೋದು ಬೇಕಾದ್ರೆ, ನಾನು ಮನ್ಸು ಪಟ್ಟರೆ ಉಪವಾಸ ಇದ್ದು ನಾನು ಮಾಡ್ಬೋದು. ಆದರೆ ನಾನು ಯಾಕೋ ಗೊತ್ತಿಲ್ಲ, ಇವತ್ತಿನವರೆಗೂ ಅದೊಂದು ತಲೆಗೆ ಬಂದೇ ಇಲ್ಲ. ಉಪವಾಸ ಇದ್ದು ಮಾಡಿ ಅವೆಲ್ಲ ತಲೆಗೆ ಬಂದೇ ಇಲ್ಲ. ಹಾಗಾಗಿ ಅದೇನು ಮಾಡೋಕ್ಕೆ ಹೋಗಿಲ್ಲ. ನಾರ್ಮಲಾಗಿ ಬೆಳಗ್ಗೆ ಹೊತ್ತು ಪೂಜೆ ಮಾಡೋದು. ಇವತ್ತಂತೂ ಹೊರಗಡೆ ಸಖತ್ತು ಅಂದರೆ ಸಖತ್ತು ಗಾಳಿ ಇತ್ತು. ಅಂದರೆ ಬಿಸಿಲೂ ಇದೆ, ಜೊತೆಗೆ ಅಷ್ಟೇ ಗಾಳಿ ಇದೆ. ಹಾಗಾಗಿ ನಾನೇನು ಮಾಡಿದೆ, ರಂಗೋಲಿನ ನಾರ್ಮಲ್ ಶುದ್ಧೆಯಲ್ಲೇ ಬಿಟ್ಟೆ. ರಂಗೋಲಿ ಪುಡಿಯಲ್ಲಿ ಬಿಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ರಂಗೋಲಿ ಪುಡಿ ಇಟ್ಕೊಂಡ್ರೆ ಸಾಕು ಗಾಳಿಗೆ ಹಾರಿ ಹೋಗ್ತಾಯಿತ್ತು, ಅದು ಹೊಸ್ಲು ಮೇಲೆ ನೀಟಾಗಿ ಕೂರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಶುದ್ಧೆಯಲ್ಲೇ ರಂಗೋಲಿ ಬಿಟ್ಬಿಟ್ಟೆ. ಹಾಗೆ ಸುಮಾರು ಜನನೂ ಹೇಳ್ತಿದ್ರು, ಸುಷ್ಮಾ ಅಕ್ಕಿ ಹಿಟ್ಟನ್ನು ನಾವು ಮಾಡಿಕೊಂಡು ಬರಿಬೋದಲ್ವ, ರಂಗೋಲಿ ಹಾಕ್ಬೋದಲ್ವ ಅಂತ. ಬಟ್ ಒಂದೇನೆಂದರೆ ನಾವು ಮನೆ ಮುಂದೆ ಓಡಾಡ್ತಾನೆ ಇರ್ತೀವಿ, ಅಥವಾ ನಾವು ಏನು ಕಾಲೆಲ್ಲ ಒರೆಸ್ಕೊಂಡು ಓಡಾಡೋ ಜಾಗ ಎಲ್ಲ ನಾವು ಅಕ್ಕಿ ಹಿಟ್ಟಲ್ಲಿ ಬರೆದ್ರೆ ಅದು ಅನ್ನಪೂರ್ಣೇಶ್ವರಿನ ತುಳ್ಕೊಂಡು ಓಡಾಡ್ದಂಗೆ ಅನ್ನೋ ಒಂದು ಫೀಲ್ ನನಗೆ. ನಾವು ಯಾವ ಜಾಗದಲ್ಲಿ ಓಡಾಡಲ್ಲ ಅಂಥ ಕಡೆ ಬೇಕಾದರೆ ನೀವು ಅಕ್ಕಿ ಹಿಟ್ಟಲ್ಲಿ ರಂಗೋಲಿನ ಬಿಡ್ಬೋದು. ಬಟ್ ನಾವೆಲ್ಲ ಓಡಾಡೋ ಜಾಗ ಇರುತ್ತೆ, ಅಂಥ ಟೈಮಲ್ಲಿ ಕಾಲಲ್ಲಿ ತುಳ್ಕೊಂಡು ಓಡಾಡೋದು ಸರಿ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಶುದ್ಧೆಯಲ್ಲೇ ರಂಗೋಲಿ ಬಿಡ್ತೀನಿ. ಅದೇನು ನಿಮಗೆ ಗಂತಿಗೆ ಅಂಗಡೀಲಿ 10 ರೂಪಾಯಿ ಕೊಟ್ಟರೆ ಒಂದು 3 ಉಂಡೆ 2 ಉಂಡೆ ಆ ಥರ ಕೊಡ್ತಾರೆ. ಅದನ್ನು ತೊಗೊಂಬಂದರೆ ಆರಾಮ್ಸಾಗಿ ರಂಗೋಲಿ ಬಿಡ್ಬೋದು ಅಷ್ಟೇ. ನೀರಲ್ಲಿ ನೆನೆಸಿಟ್ಟು ನಂತರ ಫಸ್ಟ್ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಆಮೇಲೆ ಹಿಂದಿನ ದಿನ ನಾನೇನು ಕಡಲೆಕಾಯಿ ಎಲ್ಲ ಹುರಿದಿಟ್ಟಿದ್ದೆ, ಅದನ್ನೆಲ್ಲ ಸಿಪ್ಪೆ ತೆಗಿತಾಯಿದ್ದೀನಿ. ಆ ಸಿಪ್ಪೆ ತೆಗೆಯೋದು ಹೇಗೆ ಅಂದರೆ ಕವರಲ್ಲಿ ಹಾಕಿಬಿಟ್ಟು ಒಂದು ಚೆನ್ನಾಗಿ ಉಜ್ಜಿದ್ರೆ ಒಂಥರ ಬಟ್ಟೆ ಎಲ್ಲ ನಾವು ಒಗಿಬೇಕಾದ್ರೆ ಉಜ್ತೀವಲ್ಲ ಆ ಥರ ಉಜ್ಜಿದ್ರೆ ಆ ಸಿಪ್ಪೆ ಎಲ್ಲ ಸಪ್ರೇಟ್ ಆಗುತ್ತೆ. ನಾವು ಹಾಗೆ ಒಂದು ಪ್ಲೇಟಲ್ಲಿ ಏನಾದರೂ ಹಾಕ್ಕೊಂಡು ಉಜ್ಜಿದ್ರೆ ಏನಂದರೆ ಗಾಳಿ ಬಂತು ಅಂದರೆ ಹಾರೋದು ಆ ಥರ ಎಲ್ಲ, ಅಂದರೆ ಇಡೀ ಮನೆಯೆಲ್ಲ ಆಗಿಬಿಡತ್ತೆ. ನಾನೇ ಅದಕ್ಕೆ ಏನು ಮಾಡ್ತೀನಿ, ಕವರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ಟು ಅದು ಸಿಪ್ಪೆ ಎಲ್ಲ ತೆಗೆದು ಹೊರಗಡೆಗೆ ತೊಗೊಂಡು ಹೋಗ್ಬಿಟ್ಟು ಕೇರಿದ್ರೆ ಕಂಪ್ಲೀಟ್ ಸಿಪ್ಪೆ ಎಲ್ಲ ಸಪ್ರೇಟು, ನೀಟಾಗಿ ಬೀಜ ಎಲ್ಲ ಸಪ್ರೇಟು ಅನ್ನೋ ಥರ ಬರುತ್ತೆ. ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಇದು ಹಿಂದಿನ ದಿನವೇ ಪೌಡ್ರು ಮಾಡಿ ಇಟ್ಕೊಂಡಿದ್ದಂಥದ್ದು. ಇದೆಲ್ಲ ಜರಡಿ ಆಡಿರಲಿಲ್ಲ. ಅಂದರೆ ದೇವ್ರದ್ದೇನೇ ಒಂದು ಮಾಡಬೇಕು ಅಂದರೂ ಸ್ನಾನ ಮಾಡಿಯೇ ಎಲ್ಲ ಕೆಲಸನೂ ಮಾಡುವಂಥದ್ದು. ನಾನು ಹಿಂದಿನ ದಿನ ಪ್ರಿಪೇರ್ ಮಾಡಿದ್ರು ಅಷ್ಟೇ, ನಾನು ಸ್ನಾನ ಮಾಡಿನೇ ಇಡೀ ಗ್ಯಾಸ್ ಸ್ಟವೆಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ನೀಟ್ ಮಾಡಿಯೇ ಮಾಡುವಂಥದ್ದು. ಯಾಕಂದರೆ ದೇವರಿಗೆ ನಾವು ಏನೇ ಒಂದು ಮಾಡೋದಿದ್ರು ತುಂಬಾ ಮಡಿ ಮೈಲಿಗೆಯಿಂದ ನೈವೇದ್ಯಕ್ಕೆ ಇಡಬೇಕು ಅಂತಾರೆ. ಎಷ್ಟೋ ಜನ ಹೇಳ್ತಾರೆ ಹಿಂದಿನ ದಿನವೇ ಮಾಡಿ ಇಡ್ಬೋದು ಅಂತ. ಬಟ್ ಅದು ಏನೋ ಮನಸ್ಸಿಗೆ ಒಂದೊಂದು ಸರಿ ಬರೋದಿಲ್ಲ ಆ ಥರ ಹಿಂದಿನ ದಿನ ಮಾಡಿ ಇಡೋದಕ್ಕೆ. ಬರೀ ತಂಬಿಟ್ಟು ಒಂದೇ ಅಲ್ವಾ, ಬೆಳಗ್ಗೆನೇ ಇದು ಮಾಡಿಕೊಂಡ್ರೆ ಆಯಿತು ಅನ್ನೋ ಥರ ಅನಿಸುತ್ತೆ ನಂಗೆ ಅಷ್ಟೇ. ಅದಕ್ಕೋಸ್ಕರ ಬೆಳಗ್ಗೆ ಇವಾಗಲೇ ಮಾಡ್ತಾಯಿದ್ದೀನಿ. ಇವಾಗ ಈ ಸರಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಏಕೆಂದರೆ ಅಣ್ಣ ಮನೆಗೂ ಕೂಡ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ಮಿಲ್ಲಲ್ಲಿ ಈ ಸರಿ ಪುಡಿ ಮಾಡಿಸಿದಂಥದ್ದು, ಅಕ್ಕಿ ಮತ್ತು ಕಡಲೆ ಎರಡೂ ಸೇರಿಸಿ. ಈಗ ಇಲ್ಲಿ ನಾನು ಅಕ್ಕಿ ಹಿಟ್ಟು ಏನಿತ್ತು ಅದನ್ನು ಜರಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ಕಡಲೆ, ಕೊಬ್ಬರಿ, ಎಳ್ಳು, ಹಾಗೆ ಕಡಲೆಕಾಯಿ ಬೀಜ ಎಲ್ಲನೂ ಸೇರಿಸಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋದು. ಇದೆಲ್ಲ ಏನು ಕ್ವಾಂಟಿಟಿ ಅನ್ನೋದು ಎಷ್ಟು ಎಷ್ಟು ಅನ್ನೋದಿಲ್ಲ, ಬಟ್ ಅಕ್ಕಿ ಕಡಲೆ ಮಾತ್ರ ಕ್ವಾಂಟಿಟಿ ಇಟ್ಕೊಳ್ಳಿ. ಒಂದು ಕಪ್ ಅಕ್ಕಿ ತೊಗೊಳ್ತೀರ ಅಂದರೆ ಅರ್ಧ ಕಪ್ಪಷ್ಟು ನೀವು ಅದಕ್ಕೆ ಹುರ್ಗಡ್ಲೆನ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಹುರಿದ್ಬಿಟ್ಟು ಪೌಡ್ರು ಮಾಡಿದ್ರೆ ಆಯಿತು. ಹುರ್ಗಡ್ಲೆನ ಹುರಿಯೋ ಅವಶ್ಯಕತೆ ಇಲ್ಲ, ಅಕ್ಕಿ ಒಂದು ಹುರ್ಕೊಂಡ್ರೆ ಸಾಕು. ಇನ್ನು ಕೊಬ್ಬರಿ, ಕಡಲೆ, ಕಡಲೆಕಾಯಿ ಬೀಜ, ಎಳ್ಳು ಇದೆಲ್ಲ ಕೂಡ ನಿಮಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಆ್ಯಡ್ ಮಾಡ್ಕೋಬೋದು. ಕೆಲವೊಬ್ಬರಿಗೆ ಜಾಸ್ತಿ ಹಾಕ್ತಾರೆ, ತಿನ್ಬೇಕಾದ್ರೆ ಪ್ರತಿ ಒಂದೊಂದು ಬೈಟ್ಗೂ ಜಾಸ್ತಿ ಸಿಗ್ತಾಯಿದ್ರೆ ಇಷ್ಟ ಆಗುತ್ತೆ ಅಂತ. ಹಾಗಾಗಿ ಅದೆಲ್ಲ ನಿಮ್ಮ ಒಂದು ಆಪ್ಷನಲ್. ಜೊತೆಗೆ ಸ್ವಲ್ಪ ತುಪ್ಪನೂ ಕೂಡ ನಾನು ಆ್ಯಡ್ ಮಾಡ್ತೀನಿ, ತುಪ್ಪನೂ ಸೇರಿಸುವಂಥದ್ದು. ಹಾಗೆ ಬೆಲ್ಲದ ಸಿರಪ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಎಲ್ಲ ಪಾಕ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಾನೆಲ್ಲ ಮೊದಲು ಪಾಕ ಥರ ತೆಗಿತಾ ಇದ್ದೆ. ಅದು ಪಾಕ ತೆಗೆದ್ರೇನು ಅಂದರೆ ಗಟ್ಟಿಯಾದಂಗೆ ಆಗೋಗ್ಬಿಡುತ್ತೆ. ತಣ್ಣಗೆ ಆಗ್ತಾ ಆಗ್ತಾ ನನಗೆಲ್ಲೋ ಅದು ತುಂಬ ಕಲ್ಲಾದಂಗೆ ಆಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಒಂದು ಕಪ್ ಏನಾದರೂ ನೀವು ಬೆಲ್ಲ ತೊಗೊತೀರ ಅಂದರೆ ಒಂದು ಕಪ್ಪಷ್ಟೇ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಸೋಸ್ಕೊಂಡ್ರೆ ಸಾಕು. ಅದನ್ನೇನು ಪಾಕ ತೆಗಿಬೇಕು, ಜೊತೆಗೆ ಅದನ್ನೆಲ್ಲ ನಾವು ಮಿಕ್ಸ್ ಮಾಡಬೇಕಾದ್ರೆ ಏನಾದರೂ ತೆಳು ಆಯಿತು ಅಂದರೆ ಮತ್ತೆ ಅದಕ್ಕೊಂದಷ್ಟು ಬಿಸಿನೀರು ಹಾಕೋಬೇಕು, ಅವೆಲ್ಲ ತಲೆನೋವೇ ಇರೋದಿಲ್ಲ. ನಾನೇನು ಮಾಡ್ತೀನಿ, ಯಾವಾಗಲೂ ಅಷ್ಟೇ ಕಂಪ್ಲೀಟ್ ನಾವು ಏನು ಹಿಟ್ಟಿಟ್ಟು ಮಿಕ್ಸ್ ಮಾಡಿರ್ತೀವಿ ಅಷ್ಟಕ್ಕೂ ಬೆಲ್ಲದ ಸಿರಪ್ನ ಸೇರಿಸೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಸಿರಪ್ ಹಾಕ್ಕೊಳ್ಳೋದು. ಅಂದರೆ ಬೆಲ್ಲದ ನೀರನ್ನು ಹಾಕ್ಕೊಂಡು ಅದಕ್ಕೆ ತುಪ್ಪನ ಸೇರಿಸ್ಕೊಂಡು ಉಂಡೆ ಕಟ್ಟುವಂಥದ್ದು. ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ಏನು ಅಂದರೆ ಅದು ನೀಟಾಗಿ ಹದ ಬರುತ್ತೆ. ತೆಳು ಆದರೆ ಎಕ್ಸ್ಟ್ರಾ ಹಿಟ್ಟನ್ನು ಆ್ಯಡ್ ಮಾಡ್ಕೋಬೋದು, ಗಟ್ಟಿ ಆದರೆ ಸ್ವಲ್ಪ ಬೆಲ್ಲದ ಸಿರಪ್ನ ಆ್ಯಡ್ ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ ತಂಬಿಟ್ಟು. ನನಗಂತೂ ಭಾಳ ಇಷ್ಟ ತಂಬಿಟ್ಟು ಅಂದರೆ. ಅದರಲ್ಲಂತೂ ಒಂದು ಎರಡು ಮೂರು ಥರ ವೆರೈಟಿಯಲ್ಲಿ ಮಾಡ್ತಾರೆ ಎಷ್ಟೋ ಜನ. ಅಂದರೆ ಬರೀ ಹುರ್ಗಡ್ಲೆದೇ ಸಪ್ರೇಟ್ ಮಾಡ್ತಾರೆ, ಕೆಲವೊಬ್ಬರು ಬರೀ ಅಕ್ಕಿಯಲ್ಲೇ ಮಾಡ್ತಾರೆ, ಹುರ್ಗಡ್ಲೆ ಪೌಡ್ರೆಲ್ಲ ಸೇರಿಸಲ್ಲ, ಬರೀ ಅಕ್ಕಿನ ಹುರಿದ್ಬಿಟ್ಟು ಮಾಡ್ತಾರೆ. ನಮಗೆಲ್ಲ ಏನಂದರೆ ಅಕ್ಕಿ ಕಡಲೆ ಎರಡು ಮಿಕ್ಸ್ ಆದ್ರೇ ಅದು ಇಷ್ಟ ಆಗುವಂಥದ್ದು. ಹಾಗಾಗಿ ನಾನು ಎರಡು ಮಿಕ್ಸ್ ಮಾಡಿಬಿಟ್ಟು ಮಾಡ್ತೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನ ಹಾಕ್ಕೊಂಡು ಗಟ್ಟಿ ಆಗ್ತಾಯಿದೆ ಅಂದಾಗ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ನೀರನ್ನ ಸೇರಿಸಿ ಸೇರಿಸಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ತಾ ಇರ್ತೀನಿ. ಯಾಕಂದರೆ ಅದು ಬೇಗನೆ ಡ್ರೈ ಆದಂಗೆ ಆಗೋಗ್ತಾ ಇರುತ್ತೆ. ಹಾಗಾಗಿ ಈ ಥರ ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಫೈನಲಿ ತಂಬಿಟ್ಟೆಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಾಗಿತ್ತು ತಂಬಿಟ್ಟು ಮಾತ್ರ. ನನಗಂತೂ ಭಾಳ ಖುಷಿ ಆಯಿತು, ಯಾಕಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ದೆ, ಚೆನ್ನಾಗೂ ಆಗಿತ್ತು, ಸೂಪರಾಗಿತ್ತು. ಫೈನಲಿ ತಂಬಿಟ್ಟು ರೆಡಿ. ಹತ್ತಿರದಿಂದ ತೋರಿಸ್ಬೇಕು, ಈ ರೀತಿಯಾಗಿ ಬಂದಿದೆ ತಂಬಿಟ್ಟು. ಆಲ್ರೆಡಿ ಮಾಡಿ ಎಲ್ಲ ಇಟ್ಟಿದ್ದೀವಿ, ಮನೆಯವ್ರಿಗೋಸ್ಕರ ಕಾಯ್ತಾ ಇದ್ದೀವಿ ಪೂಜೆಗೆ. ಅಲ್ಲಿ ಇಟ್ಟಿದ್ದೀವಿ, ಇಲ್ಲಿ ಇಟ್ಟಿದ್ದೀವಿ. ಆಯ್ತಾ ರೀ, ಬನ್ನಿರಿ. ಮಗಳು ಟ್ಯೂಷನ್ಗೆ ಹೋಗಾಯಿತು, ನಾವೇ ಪೂಜೆ ಮಾಡ್ಕೋಬೇಕೀಗ.
ಇಲ್ಲ, ಅವಳು ತಿಂಡಿ ತಿಂದು ಹೊರಟ್ಲು, ಟೈಮ್ ಆಗೋಯ್ತು, 10 ಗಂಟೆ ಅಷ್ಟರಲ್ಲಿ ಹೋಗ್ಬೇಕು ಅಂದ್ಬಿಟ್ಟು. ಆ್ಯಂಡ್ ಅಡುಗೆ ಮನೇನು ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಹೆಸರುಬೇಳೆ ಪಾಯಸ ಆಯಿತು, ಒಂದು ಕಡೆ ರಸಮ್ಮು ಕೂಡ ಮಾಡಿಬಿಟ್ಟೆ ನಾನು. ಟೈಮ್ ತುಂಬಾ ಇತ್ತು, ಇದಕ್ಕೆ ಒಗ್ಗರಣೆ ಒಂದು ಹಾಕಿಲ್ಲ, ಬೇಳೆ ಎಲ್ಲ ಬೇಯಿಸಿಟ್ಟು ಎಲ್ಲ ಮಾಡಿರೋದು. ಆ್ಯಂಡ್ ಹೆಸರುಬೇಳೆ ಪಾಯಸ, ಇದು ಕಾಬೂಲ್ ಕಡಲೆ ಬೇಯಕ್ಕೆ ಇಟ್ಟಿದ್ದೀನಿ, ಅಂದರೆ ಪಲ್ಯ ಮಾಡೋದಕ್ಕೆ. ಇದು ರೈಸ್ ವಾಂಗಿಬಾತ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟು ಕೆಲಸಗಳು ಮುಗೀತು. ಇದು ಬಂದು ತಿಂಡಿ ಬ್ರೇಕ್ಫಾಸ್ಟ್, ಬೆಳಗ್ಗೆ ಇಡ್ಲಿ ವಡೆ ಎಲ್ಲರಿಗೂ. ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಣ್ಣ ಮನೆಗೆ ಹೋಗಬೇಕಾದ್ರೆ. ನೋಡೋಣ ಹೆಂಗಾಗತ್ತೆ ಏನು ಎತ್ತ, ಟೈಮ್ ಇದ್ದರೆ ಮಾಡ್ತೀನಿ, ಇಲ್ಲ ಅಂದರೆ ಮಾಡಲ್ಲ. ಓಕೆ, ಟೈಮ್ 10:20 ಆಯಿತಾ ಬಂತು. ನಮ್ಮ ಚಿಂಟು ರೆಡಿ. ಜೊತೆಗೆ ಹೊರಗಡೆ ರಂಗೋಲೆ ಎಲ್ಲ ಬಿಟ್ಟಿದ್ದಾಯಿತು. ಅಂದರೆ ರಂಗೋಲೆ ರಿಯಲಿ ರಂಗೋಲೆ ಬಿಡ್ತಾ ಇಲ್ಲ ಹೊಸಲು ಮೇಲೆಲ್ಲ, ಏಕೆಂದರೆ ಗಾಳಿಗೆ ಎಲ್ಲ ಹಾರ್ಕೊಂಡು ಹೋಗುತ್ತೆ. ಇವತ್ತಂತೂ ಸಖತ್ ಅಂದರೆ ಸಖತ್ತು ಗಾಳಿ. ಇಷ್ಟು ಇಲ್ಲಿ ಬಿಟ್ಟಿರೋದು, ಅಲ್ಲೊಂದು ಪುಟ್ಟದಾಗಿ ಬಿಟ್ಟಿದ್ದೀನಿ ಅಷ್ಟೆ. ಕಾಯ್ತಾ ಇದ್ದೀವಿ ನಮ್ಮ ಮನೆಯವ್ರಿಗೋಸ್ಕರ ಪೂಜೆ ಮಾಡೋಕ್ಕೆ, ಅವ್ರು ಬರಬೇಕು. ಬಾ ಚಿಂಟು, TV off ಮಾಡಿಬಿಟ್ಟು ದೇವ್ರದ್ದು ಏನಾದರೂ ಒಂದು ಬೆಳಿಗ್ಗೆ ಹೊತ್ತು ಕೇಳೋಣ ಅಂದರೆ ಇವ್ರಿಗೆ ಇಷ್ಟ ಬಂದಿದ್ದನ್ನೇ ಹಾಕೊಂಡು ಕೂತಿರ್ತಾನೆ. ಬನ್ನಿ ಬನ್ನಿ, ಈಗ ಪೂಜೆ ಮಾಡೋಣ, ದೇವ್ರಿಗೆ ದೀಪ ಹಚ್ಚಿ ಬನ್ನಿ. ಬಂದರು ಬಾರೋ. ಇದಿಷ್ಟು ಆದಮೇಲೆ ಆಮೇಲೆ ತಿಂಡಿ ತಿಂದ್ಬಿಟ್ಟು ನೆಕ್ಸ್ಟ್ ಅಡುಗೆ ಕೆಲಸ ಮಾಡ್ಕೊಳ್ಳೋದು. ಟೈಮ್ 10:20. ಇವಾಗ ಈ ಸರಿ ಲೇಟ್ ಆಯಿತು, ಬೇಗ ಬೇಗ ಮಾಡಬೇಕಿತ್ತು. ಈ ವರ್ಷ ಪೂಜೆಯಲ್ಲಿ ಮಗಳು ಒಬ್ಬಳು ಮಿಸ್ ಆದ್ಲು, ಒಂದು ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ಮಗಳಿಗೆ ಟ್ಯೂಷನ್ ಕೂಡ ಇತ್ತು. ಈಗೆಲ್ಲ ಎಕ್ಸಾಮ್ ಶುರು ಆಗ್ತಾ ಇರೋದ್ರಿಂದ ಸ್ವಲ್ಪ ರಜದಲ್ಲೂ ಟ್ಯೂಷನ್ಸ್ನ ಕ್ಲಾಸಸ್ಗಳನ್ನ ತೊಗೊಳ್ತಾರೆ. ಅಂದರೆ ತುಂಬ ಹೊತ್ತು ತೊಗೊಳ್ಳಲ್ಲ, ಜಸ್ಟ್ ಒಂದು 2 ಅವರ್ಸು ಅಥವಾ 1.5 ಅವರ್ಸ್ ಈ ಥರ ಇರುತ್ತೆ. ಹಾಗಾಗಿ ಇವತ್ತು ಮಗಳಿಗೆ ಟ್ಯೂಷನ್ ಇತ್ತು. ಜೊತೆಗೆ ಇಲ್ಲಿ ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗ ಮೂರೇ ಜನ ಪೂಜೆ ಮಾಡಿದ್ವಿ. ಆಲ್ರೆಡಿ ಅಪ್ಪ ಮಗ ಇಬ್ಬರು ಪೂಜೆ ಮಾಡಿಬಿಟ್ಟು ತಿನ್ನೋದಕ್ಕೆ ಹೋಗ್ಬಿಟ್ರು, ತಿಂಡಿ ತಿನ್ನಬೇಕು ಅಂತ. ತಂಬಿಟ್ಟು ತೊಗೊಳ್ಳಿಲ್ಲ, ಅದು ಏನೂ ಇಲ್ಲ ಅವ್ರಿಗಂದರೆ ಹೊಟ್ಟೆ ಹಸಿವಾಗ್ತಾಯಿತ್ತು. ಯಾವಾಗಲೂ ನಮ್ಮ ಮನೇಲಿ ಬೇಗ ಬೇಗನೆ ಪೂಜೆ ಮಾಡ್ತಾಯಿದ್ದಿದ್ದು, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅವ್ರಿಗೆ ಹೊಟ್ಟೆ ಹಶ್ವಾಗಿತ್ತು. ಹಾಗಾಗಿ ಫಸ್ಟ್ ಹೋಗಿ ಅವರು ದೇವರಿಗೆ ಪೂಜೆ ಮಾಡಿ ತಿಂಡಿ ತಿನ್ನೋಕೆ ಹೊರಟೋದ್ರು. ನಾನು ಮಾತ್ರ ಎಷ್ಟೇ ಏನೇ ಆದರೂ ನಿಧಾನವಾಗಿ ಮಾಡಿ ನಮಸ್ಕಾರ ಮಾಡಿ ಆ ನಂತರ ಹೋಟ್ಲಿಂದ ತರಿಸಿದಂಥ ತಿಂಡಿ ತಿಂದಿದ್ದಾಯಿತು. ಯಾವಾಗಲೂ ನಾನು ಮನೇಲೇ ಪ್ರಿಪೇರ್ ಮಾಡ್ತಾಯಿದ್ದೆ ತಿಂಡಿ ಅಡುಗೆ ಎಲ್ಲನೂ ಕೂಡ. ಇತ್ತೀಚೆಗೆ ಕೆಲಸ ಜಾಸ್ತಿ ಆಗ್ತಾಯಿದೆ, ಜೊತೆಗೆ ಅಷ್ಟು ಒಂಥರ ತುಂಬ ಹಿಂಸೆ ಮಾಡಿಕೊಂಡು ಎಲ್ಲ ಕೆಲಸ ಮಾಡೋದಕ್ಕೆ ನಾನು ಕೂಡ ಇವಾಗ ಹೋಗ್ತಾಯಿಲ್ಲ. ಎಷ್ಟಾಗುತ್ತೆ ನಮ್ಮ ಕೈಯಲ್ಲಿ ಅಷ್ಟು ಮಾಡ್ತೀನಿ, ಆಗಿಲ್ಲ ಅಂದಾಗ ಹೋಟ್ಲಿಂದ ತರಿಸ್ಕೊಂಡು ತಿನ್ನೋವಂಥದ್ದು ಈ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಮಧ್ಯಾಹ್ನ ಹೇಗೋ ಅಡುಗೆ ಎಲ್ಲ ಪ್ರಿಪೇರ್ ಮಾಡೋದಿರುತ್ತಲ್ಲ, ಬೆಳಗ್ಗೆ ಒನ್ ಟೈಮ್ ತಿನ್ನೋದು ಎರಡೆರಡು ಇಡ್ಲಿ ಅಲ್ವಾ ಅಂದ್ಬಿಟ್ಟು ಇಡ್ಲಿ ವಡೆ ತರಿಸ್ಕೊಂಬಿಡೋಣ ಎಲ್ಲರಿಗೂ ಅಂತ ಬೆಳಗ್ಗೆನೇ ಇಡ್ಲಿ ವಡೆ ತರಿಸ್ಬಿಟ್ಟಿದ್ದಂಥದ್ದು. ತಿಂಡಿ ಎಲ್ಲ ತಿಂದ್ವಿ, ಒಂಥರ ಸಮಾಧಾನ ಆಯಿತು. ಬೆಳಗ್ಗೆ ಎದ್ದು ಗಡಿಬಿಡಿಲಿ ತಿಂಡಿ ಮಾಡಬೇಕು, ಕೆಲಸ ಮಾಡಬೇಕು, ಪೂಜೆ ಮಾಡಬೇಕು, ಟೈಮ್ ಆಯಿತು, ಈ ಥರ ಎಲ್ಲ ಏನೂ ಗಡಿಬಿಡಿ ಆಗೋದಿಲ್ಲ. ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಅನ್ನೋ ಥರ ಆಗುತ್ತೆ. ಬಟ್ ಇತ್ತೀಚೆಗೆ ಇಡ್ಲಿ ತಿನ್ನೋದು ತಪ್ಪು ಅನ್ನೋ ಥರ ಬರ್ತಾ ಇದೆ. ಏನು ತಿಂದರೂ ಕಷ್ಟ ಆಗೋಗ್ಬಿಟ್ಟಿದೆ. ಹಣ್ಣು ತಿನ್ನೋಂಗಿಲ್ಲ, ಸೊಪ್ಪು ತಿನ್ನೋಂಗಿಲ್ಲ, ತರಕಾರಿ ತಿನ್ನೋಂಗಿಲ್ಲ. ಜೊತೆಗೆ ಎಲ್ಲ ಪೇಷಂಟ್ಸ್ಗೂ ಒಂದು ಬೆಸ್ಟು ಬ್ರೇಕ್ಫಾಸ್ಟ್ ಅಂದರೆ ಇಡ್ಲಿ ಅನ್ನೋದಿತ್ತು. ಈಗ ಅದನ್ನು ಕೂಡ ಹೊರಗಡೆ ತಿನ್ನಬೇಡಿ ಅಂತಲೇ ಕೂಡ ಮೆನ್ಷನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಇವೆಲ್ಲ ನೋಡ್ತಾ ಇದ್ದರೆ ಏನು ತಿಂದರೂ ಕಷ್ಟ ಅನ್ನೋ ಥರನೇ ಆಗ್ತಾಯಿದೆ ಜೀವ ಮಾತ್ರ. ಬಟ್ ಸಮಯ ಸಂದರ್ಭ ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ತಿನ್ನಲೇಬೇಕಾಗತ್ತೆ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಆನಂತರ ಮನೆಯವ್ರಿಗೂ ಕೂಡ ಒಂದು ಲೋಟ ಟೀ ಎಲ್ಲ ಮಾಡಿಕೊಟ್ಟೆ. ಇನ್ನೂ ಮಗಳು ಬಂದಿರಲಿಲ್ಲ ಟ್ಯೂಷನ್ನಿಂದ. ಈಗ ನಾನು ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಯಾವಾಗಲೂ ಮಗಳು ಏನಾದರೂ ಒಂದು ಹೆಲ್ಪ್ ಮಾಡೋದಕ್ಕೆ ಬರ್ತಾಯಿದ್ರು. ಬಟ್ ಇವಾಗೆಲ್ಲ ಸ್ವಲ್ಪ ಅವ್ರಿಗೆ ಓದ್ಕೊಳ್ಳೋದು ಜಾಸ್ತಿ ಇರೋದ್ರಿಂದ ಅಡುಗೆ ಮನೆಗೆ ಕೆಲಸಗಳಿಗೆ ಅಂತೇಳಿ ಅಷ್ಟಾಗಿ ನಾನು ಕರೆಯೋದೂ ಇಲ್ಲ. ಜೊತೆಗೆ ಬರೋದಕ್ಕೆ ಮಗಳೂ ಇಷ್ಟಪಡ್ತಾ ಇಲ್ಲ ಇವಾಗ. ಯಾಕಂದರೆ ಅವಳು ಅದೇ ಹೇಳ್ತಾ ಇರ್ತಾಳೆ, ಅಮ್ಮ ಇನ್ನು ಹೋಗ್ತಾ ಹೋಗ್ತಾ ನನಗೆ ಸ್ವಲ್ಪ ಓದೋದು ಜಾಸ್ತಿನೇ ಇರ್ತಾ ಇರುತ್ತೆ. ಬಟ್ ಓದು ಓದಿ ಬೇಜಾರಾದಾಗ ಅಡುಗೆ ಮನೆಗೆ ಬಂದು ನಿಮ್ಗೆ ಹೆಲ್ಪ್ ಮಾಡಿದಾಗ ನನಗೂ ಸ್ವಲ್ಪ ಆ ಒಂದು ಏನೋ ಖುಷಿ ಆಗುತ್ತೆ, ಫ್ರೀ ಆಗುತ್ತೆ. ಬಟ್ ಇತ್ತೀಚೆಗೆ ನನಗೆ ಯಾಕೋ ಅಡುಗೆ ಮನೆಗೆ ಬರೋಕ್ಕಷ್ಟು ಇಷ್ಟ ಆಗ್ತಾ ಇಲ್ಲ, ನೀವೇ ಮಾಡ್ಕೊಂಬಿಡಿ ಎಲ್ಲನೂ ಅಂತ ಹೇಳ್ತಾ ಇರ್ತಾಳೆ ಮಗಳು. ಆಯಿತು, ನಮ್ಮ ಕೆಲಸ ಆಗ್ತಾ ಇದೆ ಫ್ರೆಂಡ್ಸ್, ಇನ್ನೂ ಆಗಿಲ್ಲ, ಆಯಿತು ಅನ್ನೋದೇ ಬಂತು. ಮಗಳು ಟ್ಯೂಷನ್ ಮುಗಿಸ್ಕೊಂಬಂದರು. ಇವಾಗ ದೇವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ತಂಬಿಟ್ಟು ತೊಗೊಳ್ಳಿ. ನನ್ನ ಮಗಳು ಅಮ್ಮ ತಂಬಿಟ್ಟು ತೊಗೊಳ್ಳ ಅಂತ. ತಂಬಿಟ್ಟು ತುಂಬ ಚೆನ್ನಾಗಾಗಿದೆ. ನನಗೆಲ್ಲ ಸ್ವಲ್ಪ ಸ್ವೀಟ್ ಜಾಸ್ತಿ ಆಯಿತು ಅನಿಸುತ್ತೆ. ಬಟ್ ನಮ್ಮ ಮನೇಲಿ ಹೇಳ್ತಿದ್ರು ಇಲ್ಲ ಹಂಗಿರ್ಲೇಬೇಕು, ಸ್ವೀಟ್ ಅಂದರೆ ಸ್ವೀಟ್ ಜಾಸ್ತಿನೇ ಇರಬೇಕು, ಇನ್ನು ಸಪ್ಪೆ ಇರೋಕ್ಕಾಗತ್ತಾ ಅಂತ. ಚೆನ್ನಾಗಿತ್ತು, ಚೆನ್ನಾಗಿದೆ, ತಿನ್ನಿ ನೋಡಿ ಹೇಳಬೇಕು. ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಫಸ್ಟು. ಕೈ ಕಾಲು ತೊಳೀರಿ, ಹೊರಗಡೆಯಿಂದ ಬಂದು ಕಾಲು ತೊಳೀರಿಲ್ಲ, ತಂಬಿಟ್ಟು ಇಟ್ಕೊಳ್ಳೋಕೆ ಓಡ್ತಾವ್ರು ಆಗಲೇ, ಕಾಲು ತೊಳಿದೆ ಏನೂ ಇಲ್ಲದೆ. ನಿಧಾನ ಡೋರ್ ಮುರಿದಾಕಿರಾ ಮತ್ತೆ ನಿಮ್ಗೆ ಏನೂ ಆಗಲ್ಲ ಅಂತ ಗೊತ್ತು, ಬಟ್ ಡೋರ್ಗೆ ಏನಾದ್ರು ಆದ್ರೆ ಪಾಪ ಅದು ಹೇಳ್ಕೊಳತ್ತಾ? ನಾವಾದ್ರೆ ಬಾಯ್ಬಿಟ್ಟು ಹೇಳ್ಕೊಂತೀವಿ, ಡೋರ್ ಹೇಳ್ಕೊಳತ್ತಾ ನಂಗೆ ನೋವಾಯ್ತಂತ? ಅದಕ್ಕೆ ಡೋರ್ನ ವಿಚಾರಿಸ್ಕೊಂತೀವಿ. ಈಗ ನನ್ನ ಕಡೆ ವಾಂಗಿಬಾತ್ ಗೊಜ್ಜು ರೆಡಿಯಾಗಿದೆ, ಇನ್ನೊಂದು ಕಡೆ ಪಲ್ಯ ಬೇಯಿಸಿದ್ದೀನಿ, ಒಗ್ಗರಣೆ ಹಾಕ್ಕೋಬೇಕು. ನಂತರ ಸಾಂಬಾರ್ಗೆ ಒಗ್ಗರಣೆ ಮಾಡಬೇಕು. ಬರೀ ಒಗ್ಗರಣೆ ಮಾಡೋ ಕೆಲಸನೇ ಇರೋದೆಷ್ಟು ಅಂತ. ಒನ್ ಬೈ ಒನ್ ಎಲ್ಲ ಕೆಲಸನೂ ಕೂಡ ಮಾಡ್ತಾಯಿದ್ದೆ. ಅಂದರೆ ಯಾವಾಗಲೂ ಹಿಂದಿನ ದಿನವೇ ತರಕಾರಿ ಎಲ್ಲ ಹಚ್ಚಿಡೋದು, ರೆಡಿ ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ಕೊಳ್ತಾ ಇದ್ದೆ. ಅಂದರೆ ತುಂಬ ವೆರೈಟಿ ಅಡುಗೆ ಮಾಡೋದಿರೋದು, ಯಾಕಂದರೆ ಅಮ್ಮ ಮನೆಗೆಲ್ಲರಿಗೂ ಕೊಡೋದಿತ್ತಿತ್ತಲ್ಲ, ಹಾಗಾಗಿ ಈ ಸರಿ ಏನೂ ಇಲ್ಲದಿರೋದ್ರಿಂದ ಜೊತೆಗೆ ನಾನು ಈಗ ಮಧ್ಯಾಹ್ನ ಒನ್ ಟೈಮ್ ಅಷ್ಟೇ ಊಟ ಅನ್ನೋ ಥರ ಇರೋದ್ರಿಂದ ಇನ್ನು ರಾತ್ರಿ ಅಣ್ಣನ ಮನೆಯಲ್ಲೇ ಊಟ ಇರುತ್ತೆ. ಅದಕ್ಕೋಸ್ಕರ ಯಾಕೆ ಜಾಸ್ತಿ ಮಾಡೋದು, ಎಷ್ಟು ಬೇಕಷ್ಟು ಮಾಡೋಣ ಅಂತ ಎಲ್ಲ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಮಾಡ್ತಾಯಿದ್ದಿದ್ರಿಂದ ಎಲ್ಲ ಅಲ್ಲೇ ತರಕಾರಿ ಹಚ್ಕೊಂಡು ಹಾಗೆ ಮಾಡ್ತಾಯಿದ್ದೆ. ಬೆಳಗ್ಗೆ ಇವರೆಲ್ಲ ಇನ್ನೂ ರೆಡಿಯಾಗಿರಲಿಲ್ಲ. ನಾನು ದೇವ್ರ ಮನೆಯೆಲ್ಲ ರೆಡಿ ಆಗಿತ್ತು, ಬಟ್ ಮನೆಯವರು ಮಗ ಎಲ್ಲ ರೆಡಿಯಾಗಿರಲಿಲ್ಲ. ಆ ಟೈಮಲ್ಲ ಏನು ಮಾಡಿದೆ, ಬೇಳೆ ಟೊಮೆಟೊ ಎಲ್ಲ ಬೇಯಿಸಿಟ್ಟು ರಸಮ್ಗೆ ಒಂದು ಕಡೆ ರೆಡಿ ಮಾಡಿಟ್ಟೆ. ಜೊತೆಗೆ ರೈಸು ಕೂಡ ಮಾಡಿಟ್ಬಿಟ್ಟೆ. ಹಾಗೆ ನಿಂತ್ಕೊಂಡೆ ಏನಾದರೂ ತರಕಾರಿ ಎಲ್ಲನೂ ಕೂಡ ಬಿಡಿಸೋದಿದ್ರೆ ಅದೆಲ್ಲ ಬಿಡಿಸ್ಕೊಂಡು ಹೀಗೆ ರೆಡಿ ಮಾಡಿಕೊಂಡು ಪಟ ಪಟ ಅಂತ ಆಗೋಯ್ತು. ಮಧ್ಯಾಹ್ನ 12:30 1 ಗಂಟೆ ಅಷ್ಟರಲ್ಲೆಲ್ಲ ನಾನು ಅಡುಗೆ ಮಾಡಿ ಕೂತ್ಕೊಂಡೆ. ನನಗೆ ಅನ್ನಿಸ್ತಾಯಿತ್ತು, ಇಷ್ಟು ಬೇಗ ಅಡುಗೆ ಮಾಡಿಬಿಟ್ನಾ? ಕೆಲವೊಂದು ಟೈಮಲ್ಲಿ ಈ ಥರ ಈಸಿಯಾಗಿ ಹಬ್ಬದ ಟೈಮಲ್ಲಿ ಅಡುಗೆಗಳ್ನ ಇಟ್ಕೊಂಬಿಡ್ಬೇಕು. ಪಲಾವೆಲ್ಲ ನಾವು ಮಾಡೋಕ್ಕೋದ್ರೆ ಸುಮಾರು ಹೊತ್ತು ಟೈಮ್ ತೊಗೊಳುತ್ತೆ. ಜೊತೆಗೆ ಅದು ಉಳಿದ್ರೂ ಕೂಡ ರಾತ್ರಿ ತಿನ್ನೋಕ್ಕೂ ಹಿಂಸೆ ಆಗುತ್ತೆ. ಬೆಸ್ಟ್ ಅಂದರೆ ಈ ಥರ ವಾಂಗಿಬಾತು, ಚಿತ್ರಾನ್ನ ಅಥವಾ ಮಸಾಲೆ ಚಿತ್ರಾನ್ನ ಅಂತೆಲ್ಲ ಮಾಡ್ತೀವಲ್ಲ, ಆ ಥರ ಒಂದು ರೈಸ್ ಐಟಮ್ ಥರದ್ದು ಏನಾದರೂ ಪ್ರಿಪೇರ್ ಮಾಡ್ಕೊಂಬಿಟ್ರೆ ಬೆಸ್ಟ್ ಅಂತ ನನಗೂ ಅನ್ನಿಸ್ತಿತ್ತು. ಬಟ್ ಈ ಸರಿ ಮಾತ್ರ ಬೇಗ ಬೇಗ ಮಾಡಿದೆ. ಒಂದು ಕಡೆ ಕಾಬೂಲ್ ಕಡಲೆ ಮತ್ತು ತೊಂಡೆಕಾಯಿ ಮತ್ತು ಚಪ್ರದ ಅವರೆಕಾಯಿ ಎಲ್ಲ ಇತ್ತು, ಎಲ್ಲ ಹಾಕ್ಬಿಟ್ಟು ಪಲ್ಯನೂ ಕೂಡ ರೆಡಿ ಆಯಿತು. ಇಲ್ಲಿ ಇನ್ನೊಂದು ಕಡೆ ಈಗ ವಾಂಗಿಬಾತು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ವಾಂಗಿಬಾತ್ ಪೌಡರ್ ಆಗ್ಬೋದು, ಬಿಸಿಬೇಳೆಬಾತ್ ಪುಡಿ ಆಗ್ಬೋದು, ಎಲ್ಲನೂ ಕೂಡ ಖಾರ ಕಡಿಮೆ ಮಾಡಿರ್ತೀನಿ. ಬೇಕು ಅಂತ ಅಂದಾಗ ನಾನು ನಮ್ಮ ಮನೆಗೆ ನಮಗೆ ಮಾತ್ರ ಮಾಡ್ಕೊಳ್ಳೋದು ಅಂತ ಅಂದಾಗ ಸ್ವಲ್ಪ ಖಾರದ ಪುಡಿನ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಮಾಡ್ತಾಯಿರ್ತೀನಿ. ಯಾಕಂದರೆ ಕೆಲವೊಂದು ಟೈಮಲ್ಲಿ ನಮ್ಮ ಮನೆಗೆ ಬರೋರು ಕೂಡ ಎಷ್ಟೋ ಜನ ಖಾರ ತಿನ್ನಲ್ಲ, ಏನಿಲ್ಲ. ಸುಮ್ಮನೆ ಖಾರ ಮಾಡಿಬಿಟ್ಟು ಯಾರಾದರೂ ಬಂದಾಗ ಅದು ಮಾಡಿದಾಗ ಅವ್ರು ತಿನ್ನೋಕ್ಕಾಗದಿರೋವಂಥದ್ದು ಬೇಡ ಅನ್ನೋ ಒಂದು ಕಾರಣಕ್ಕೆ ಖಾರ ಕಡಿಮೆ ಇಟ್ಟು ಮಾಡುವಂಥದ್ದಿರುತ್ತೆ. ಒಂದು ಕಡೆ ವಾಂಗಿಬಾತ್ ಗೊಜ್ಜಾಯಿತು, ಕೋಸಂಬರಿಗೂ ಕೂಡ ಎಲ್ಲನೂ ಪಟ ಪಟ ಅಂತ ಹೇಳಿ ರೆಡಿ ಮಾಡಿದೆ. ಆನಂತರ ಇಲ್ಲಿ ರಸಮ್ಗೆ ಒಗ್ಗರಣೆ ಹಾಕಿರಲಿಲ್ಲ, ಜಸ್ಟು ಬೇಳೆ ಟೊಮೆಟೊ ಅಷ್ಟೇ ಬೇಯಿಸಿಟ್ಟಿದ್ದೆ. ಅದನ್ನೆಲ್ಲ ಆಮೇಲೆ ನೀಟಾಗಿ ಮಸ್ಬಿಟ್ಟು ಒಗ್ಗರಣೆನೂ ಕೂಡ ಮಾಡಿಟ್ಟೆ. ಫೈನಲಿ ಈಗ ಹಬ್ಬಕ್ಕೆ ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ನೀವು ನೋಡ್ಬೋದು. ಇದು ಬಂದು ಫಸ್ಟ್ ಒನ್ನು ವಾಂಗಿಬಾತು. ರೈಸ್ ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಇಟ್ಬಿಟ್ಟೆ. ಯಾಕಂದರೆ ಇನ್ನು ನೆಕ್ಸ್ಟು ಮಕ್ಳಿಗಾಗ್ಬೋದು, ಮನೆಯವ್ರಿಗೆ, ಅಂಗಡಿ ಹುಡುಗರು ಅವ್ರು ಊಟಕ್ಕೆ ಬಂದಾಗ ಹಾಕ್ಕೊಡೋಕೆ ರೆಡಿ ಇರಲಿ ಅಂತ ಮಿಕ್ಸ್ ಮಾಡಿಟ್ಟೆ. ನಂತರ ಕೋಸಂಬರಿಗೆ ಸೌತೆಕಾಯಿ, ದಾಳಿಂಬೆಹಣ್ಣು, ಕ್ಯಾರೆಟು, ಸ್ವಲ್ಪ ಹೆಸರುಬೇಳೆ ಎಲ್ಲ ಮಿಕ್ಸ್ ಮಾಡಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಜೀರಿಗೆ, ಹಸಿಮೆಣ್ಸಿನ್ಕಾಯೆಲ್ಲ ಒಗ್ಗರಣೆ ಮಾಡಿ ಇಟ್ಟಿದ್ದೆ. ಮಿಕ್ಸ್ ಒಂದು ಮಾಡಬೇಕಾಗಿತ್ತು ಅದು. ಆನಂತರ ಹೆಸರುಬೇಳೆ ಪಾಯಸ, ಮೊಸರು ಬಜ್ಜಿ, ಅಂದರೆ ವಾಂಗಿಬಾತಿಗೆ ಮೊಸರು ಬಜ್ಜಿ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಮೊಸರು ಬಜ್ಜಿ, ರಸಮ್ಮು, ಜೊತೆಗೆ ಇದು ಹೆಸರುಬೇಳೆ ಪಾಯಸ ಬೆಳಗ್ಗೆನೇ ಮಾಡಿದ್ದಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಆಮೇಲೆ ಅದೇ ಹೇಳ್ತಾಯಿದ್ರು, ಕೆಲವೊಂದು ಟೈಮಲ್ಲಿ ಹೆಸರುಬೇಳೆ ಪಾಯಸ ಮಾಡ್ತೀಯಾ ಎಷ್ಟು ಚೆನ್ನಾಗಿರುತ್ತೆ, ಒಂದೊಂದು ಸರಿ ಯಾಕೆ ಅಷ್ಟು ಡಬ್ಬ ಥರ ಮಾಡ್ತೀಯಾ ಅಂತ. ನನಗೂ ಗೊತ್ತಿಲ್ಲ, ಯಾವಾಗಲೂ ಹೇಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ. ಬಟ್ ಕೆಲವೊಂದು ಟೈಮಲ್ಲಿ ಅಷ್ಟು ಟೇಸ್ಟ್ ಬರೋದಿಲ್ಲ, ಒಂಥರ ಏನೋ ಬೇರೆ ಬೇರೆ ಥರನೇ ಅನಿಸ್ತಾ ಇರುತ್ತೆ, ಹೆಸರುಬೇಳೆ ಪಾಯಸನೇ ಅನಿಸೋದಿಲ್ಲ. ಬಟ್ ಇವತ್ತು ಹಬ್ಬದ ದಿನ ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ಇದಿಷ್ಟು ಅಡುಗೆ ಮಾಡಿ ಆಗಿತ್ತು. ಫೈನಲಿ ಇದಿಷ್ಟು ನಮ್ಮ ಮನೆಯಲ್ಲಿ ಮಾಡಿದಂಥ ಹಬ್ಬದ ಅಡುಗೆ, ಸಿಂಪಲ್ಲಾಗಿ ಮಾಡಿದ್ದು. ಆಮೇಲೆ ಎಲ್ಲರೂ ಕೂತು ಊಟನೂ ಕೂಡ ಮಾಡಿದ್ವಿ. ಆನಂತರ ಈಗ ಸಂಜೆ ಪೂಜೆ ಮಾಡಿಬಿಟ್ಟು ಅಣ್ಣ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಈಗ ಸಂಜೆ ಇಲ್ಲಿ ಪೂಜೆ ಮಾಡ್ತಾ ಇರೋವಂಥದ್ದು ಮನೇಲಿ. ಮನೆಯವರು ಕೂಡ ಅಂಗಡಿ ಹತ್ರ ಹೋಗಿದ್ದರು. ಅವ್ರು ಹೇಳಿದರು, ನೀವು ಹೋಗಿರಿ, ನಾನು ನೈಟು ಶಾಪೆಲ್ಲ ಕ್ಲೋಸ್ ಮಾಡಿಕೊಂಡು, ಅಂದರೆ ನಮ್ಮ ನಂದಿನಿ ಬೂತ್ ಏನಿದೆ ಅದನ್ನೆಲ್ಲ ಕ್ಲೋಸ್ ಮಾಡಿಕೊಂಡು ನಾನು ಬರ್ತೀನಿ ಅಂತ. ಅಪ್ಪ ಅಮ್ಮನೂ ಕೂಡ ಸುಮಾರು ಸರಿ ಫೋನ್ ಮಾಡ್ತಾಯಿದ್ರು, ಅಣ್ಣ ಫೋನ್ ಮಾಡ್ತಿದ್ರು, ಅದಕ್ಕೆ ಫೋನ್ ಮಾಡ್ತಿದ್ರು ಎಷ್ಟೊತ್ತಿಗೆ ಬರ್ತೀರಾ ಅಂತ. ನನಗೇನಂದರೆ ಮನೇಲಿ ಸಂಜೆ ದೀಪ ಹಚ್ಬಿಟ್ಟು ಹೋಗೋಣ, ಬಾಗ್ಲು ಹಾಕ್ಕೊಂಡು ಹೋಗೋದು ಬೇಡ, ಯಾಕಂದರೆ ಮನೆಯವ್ರಿನ್ನ ಶಾಪ್ ಹತ್ರ ಹೋಗ್ಬಿಡ್ತಾರೆ, ಅಂಗಡಿ ಹತ್ರ ಹೋದ್ರೇನೆ ಸಂಜೆ ಪೂಜೆ ಮಾಡೋದಿಲ್ಲ. ಈ ಥರ ಎಲ್ಲ ಹಬ್ಬದ ದಿನ ಬಾಗ್ಲು ಹಾಕ್ಕೊಂಡು ಹೋಗೋಕೆ ನನಗೆ ಮನಸ್ಸು ಅಷ್ಟು ಒಪ್ಪೋದಿಲ್ಲ. ಅದಕ್ಕೋಸ್ಕರ ಸಂಜೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಈಗ ಸಂಜೆ ನಾನು ಮಕ್ಕಳು ಎಲ್ಲರೂ ಸೇರಿ ಪೂಜೆ ಮಾಡಿ, ಆನಂತರ ಮಧ್ಯಾಹ್ನ ಊಟ ಮಾಡಿದ್ದೆಲ್ಲನೂ ಫುಲ್ ಏನಿತ್ತು ಕಿಚನ್ ಕ್ಲೀನಿಂಗ್ ಕೆಲಸ ಅದು ಎಲ್ಲನೂ ಮುಗಿಸಿ ಇವಾಗ ನಾವು ಅಣ್ಣ ಮನೆಗೆ ಮಕ್ಕಳು ನಾವು ಕ್ಯಾಬ್ ಬುಕ್ ಮಾಡಿಕೊಂಡು ಹೊರಟ್ವಿ. ಸ್ವಲ್ಪ ಟೈಮು ಆಗಿತ್ತು, ನಾವು ಹೋಗೋಷ್ಟರಲ್ಲೇ ಲೇಟ್ ಆಗಿತ್ತು. ನಾನು ಹಾಗೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತಲೇ ಅಂದ್ಕೊತಿದ್ದೆ. ಬಟ್ ಏನಂದರೆ ಈ ಹಬ್ಬದಲ್ಲಿ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದಲ್ಲೂ ರಶ್ ಇರ್ತಾರೆ. ಅದಕ್ಕೆ ನಮ್ಮ ಅಣ್ಣ ಹೇಳ್ತಾಯಿದ್ರು, ಅಲ್ಲೇ ಮನೆ ಹತ್ರನೇ ದೇವಸ್ಥಾನ ಇದೆ ಬಾ, ಅಲ್ಲೇ ಹೋಗೋಣ, ಬೇಗ ಬಾ ಪರವಾಗಿಲ್ಲ ಅಂತ. ಸರಿ ಅಲ್ಲೇ ಅಣ್ಣ ಹೋಗೋಣ ಅಂತಿದ್ದಾನಲ್ಲ ಅಂದ್ಬಿಟ್ಟು ಹೊರಟ್ವಿ. ನಾನು, ಮಗಳು, ಮಗ ಮೂರು ಜನ. ಅಪ್ಪ ಅಂತೂ 5 ಡೇಸ್ ಆಗೋಗ್ಬಿಟ್ಟಿತ್ತು ಹೋಗಿ. ಅವರೆಲ್ಲೂ ಕೂಡ ಅವರು ಈ ಥರ ಹೋಗಿ ಇದ್ದವರೇ ಅಲ್ಲ, ಇದೇ ಫಸ್ಟ್ ಟೈಮ್ ಇದ್ದಿದ್ದು. ಅವ್ರಿಗೊಂಥರ ಅವ್ರ ಮನೇನ ವಾಪಸ್ ಬಂದು ಯಾವಾಗ ಸೇರ್ಕೊತೀನೋ ಅನ್ನೋ ಥರ ಅವ್ರು ಫೀಲ್ ಮಾಡ್ತಿದ್ರು. ಬೇಗ ಬಾರವ್ವ, ಬೇಗ ಹೋಗೋಣ, ಲೇಟ್ ಮಾಡಿದಷ್ಟು ರಾತ್ರಿ ಕತ್ಲಾಗ್ಬಿಡುತ್ತೆ, ಅಷ್ಟೊತ್ತಲ್ಲಿ ಏನು ಹೋಗೋದು ಅಂತ. ಜೊತೆಗೆ ಮನೆಯವರು ಕೂಡ ಆಮೇಲೆ ಬಂದರು. ಅಣ್ಣ ಮನೇಲೂ ಕೂಡ ಹಬ್ಬದ ಅಡುಗೆ ಮಾಡಿದರು, ಒಬ್ಬಟ್ಟೆಲ್ಲ ಮಾಡಿದರು ನಮ್ಮ ಅತ್ತಿಗೆನೂ ಕೂಡ. ಬಟ್ ಅದೆಲ್ಲ ನಾನು ವೀಡಿಯೋ ಮಾಡಲಿಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಅದು ಯಾಕೋ ಗೊತ್ತಿಲ್ಲ, ಅದು ಇನ್ನೂ ಸ್ವಲ್ಪ ಟೈಮ್ ಬೇಕು. ಟೈಮ್ ಬಂದಮೇಲೆ ಖಂಡಿತ ನಾರ್ಮಲಾಗಿ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಒಂಥರ ಹೇಗೆ ಅಂದರೆ ನಾನು ನಮ್ಮಣ್ಣ ಇಬ್ಬರು ಮ್ಯಾಚಿಂಗ್ ಅನ್ನೋ ಥರ ಹಾಕ್ಕೊಂಡಿದ್ದೀವಿ. ನಾವು ಒಬ್ರಿಗೊಬ್ರು ಯಾರೂ ನಾವು ಮಾತಾಡಿಕೊಂಡು ಇಲ್ಲ. ನಾನಾಗಲಿ ನಮ್ಮ ಅಣ್ಣ ಆಗಲಿ ಇದೇ ಥರ ಬಟ್ಟೆ ಹಾಕ್ಕೋಬೇಕು ಹಿಂಗೆ ಅಂತ. ಬಟ್ ಅದೇನೋ ಒಂಥರಲ್ಲ ಹಾಗೆ ನಾನು ನಮ್ಮಣ್ಣ ಇಬ್ಬರು ವೈಟ್ ಆ್ಯಂಡ್ ವೈಟ್ ಅನ್ನೋ ಥರ ಮ್ಯಾಚ್ ಆದ್ವಿ. ಅಮ್ಮಂಗಂತೂ ಭಾಳ ಖುಷಿ ಆಗೋಯಿತು. ಜೊತೆಗೆ ನಮ್ಮ ಚೆರಿ ಮರಿ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಈಗ ಚೆರಿ ಮರಿ ಸ್ವಲ್ಪ ದೊಡ್ಡದಾಗ್ತಾ ಇದೆ, ದೊಡ್ಡದಾಗ್ತಾ ಆಗ್ತಾ ಸೈಲೆಂಟ್ ಆಗ್ತಿದ್ದಾಳೆ. ಮೊದಲಂಗೆ ಪಟ ಪಟ ಅಂತ ಮಾತಾಡಲ್ಲ, ಮುನ್ಸ್ಕೊಳ್ಳೋದು ಬೇಗ ಮುನ್ಸ್ಕೊತಾ ಇರತ್ತೆ ನಮ್ಮ ಮುದ್ದು ಬಂಗಾರಿ. ನೆಕ್ಸ್ಟ್ ಇನ್ನೇನು ರಜಾ ಬಂದಾಗ ಮತ್ತೆಲ್ಲ ಒಟ್ಟಿಗೆ ಸೇರ್ತೀವಲ್ಲ, ಆ ಟೈಮಲ್ಲಿ ಖಂಡಿತ ನೀಟಾಗೆ ಮಾತಾಡಿಕೊಂಡು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಫೋಟೋದಲ್ಲಿ ನೋಡಿ ಅನ್ಕೋಬೋದು, ಅಪ್ಪನ ಯಾಕೆ ತೋರಿಸ್ತಿಲ್ಲ, ಅಪ್ಪ ಬಂದಿಲ್ವಾ ಅಂತ. ಇಲ್ಲ, ಅಪ್ಪನಿಗೆ ನಮ್ಮ ಮನೆಯವ್ರಿಗೆಲ್ಲ ಫೋಟೋಸ್ ಅಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ, ಅವ್ರಷ್ಟು ಇಷ್ಟಪಡೋದಿಲ್ಲ. ಹಾಗಾಗಿ ಅಪ್ಪ ಬರಲಿಲ್ಲ. ನಾವು ಅಣ್ಣ, ಅಮ್ಮ, ಅತ್ತಿಗೆ, ಮಕ್ಕಳು ಎಲ್ಲ ನಾವೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಅಣ್ಣ ಮನೇಲೇ ತೊಗೊಂಡಿದ್ದಂಥದ್ದು. ಆಮೇಲೆ ದೇವಸ್ಥಾನಕ್ಕೂ ಕೂಡ ಹೋದ್ವಿ, ಎಲ್ಲರೂ ಫುಲ್ ಫ್ಯಾಮಿಲಿ ದೇವಸ್ಥಾನಕ್ಕೆ ಹೋದ್ವಿ. ಕರೆಕ್ಟಾಗಿ ಆ ಟೈಮಲ್ಲಿ ಮಂಗಳಾರತಿನೂ ಕೂಡ ಆಗ್ತಾಯಿತ್ತು. ಏನೋ ಒಂದು ಸಮಾಧಾನ ಆಯಿತು ದೇವ್ರನ್ನ ನೋಡಿದ ಮೇಲೆ. ಅಲ್ಲೂ ಕೂಡ ಕೂತ್ಕೊಂಡು ಫ್ಯಾಮಿಲಿ ಒಂದು ಫೋಟೋ ತೊಗೊಂಡ್ವಿ. ಅಪ್ಪ ದೇವಸ್ಥಾನಕ್ಕೆ ಬರಲಿಲ್ಲ, ಅವ್ರ ಮನೇಲೇ ಇದ್ದರು. ಹೀಗೆ ಹಬ್ಬದ ದಿನ ತುಂಬ ಚೆನ್ನಾಗಿತ್ತು. ಈ ವರ್ಷ ಸ್ವಲ್ಪ ಸ್ಪೆಷಲ್ ಆಗೇ ಇತ್ತು ಅಂತಲೂ ಹೇಳ್ಬೋದು. ದೇವಸ್ಥಾನ ಎಲ್ಲ ಹೋಗಿದ್ದು, ಅಣ್ಣ ಜೊತೆ ಇದ್ದಿದ್ದು, ಅಪ್ಪ ಅಮ್ಮ ಎಲ್ಲ ಅಣ್ಣ ಮನೇಲಿ ಸೇರಿದ್ದು ಎಲ್ಲ ತುಂಬ ಚೆನ್ನಾಗಿತ್ತು. ಫೈನಲಿ ಆನಂತರ ಮನೆಯವರು ಕೂಡ ಬಂದರು. ಬಂದಮೇಲೆ ಎಲ್ಲರೂ ಊಟ ಮುಗಿಸ್ಕೊಂಡು ನೈಟ್ ನಾವು ಹೊರಟಾಗ ಸುಮಾರು 12 ಗಂಟೆನೇ ಆಗೋಗ್ಬಿಟ್ಟಿತ್ತು. ಯಾಕಂದರೆ ಅಣ್ಣ ಇರೋದು ನಾಗರಬಾವಿಲಿ. ಜೊತೆಗೆ ಸುಮಾರು ಜನ ಕೇಳ್ತೀರ ಆಮೇಲೆ ಅಣ್ಣ ಇರೋದು ಸ್ವಂತ ಮನೆನಾ ಅಂತ. ಹೌದು, ಅವ್ರದ್ದು ಓನ್ ಹೌಸ್ ಇದೆ. ದೇವರ ಆಶೀರ್ವಾದದಿಂದ ಅಂತ ಹೇಳ್ಬೋದು. ನಾವೆಲ್ಲರೂ ಕೂಡ ಓನ್ ಹೌಸಲ್ಲೇ ಇದ್ದೀವಿ. ಯಾರೂ ಕೂಡ ರೆಂಟೆಡ್ ಅನ್ನೋ ಥರ ದೇವರು ನಮಗೆ ಇಟ್ಟಿಲ್ಲ. ಏನೋ ಜೀವನದಲ್ಲಿ ಇದು ಒಂದು ನೆಮ್ಮದಿ ಅನ್ನೋದಿದೆ. ಫೈನಲಿ ಅಪ್ಪನ ಕರ್ಕೊಂಡು ಈಗ ನಾವು ನಮ್ಮ ಮನೆಗೆ ರಿಟರ್ನ್ ಆದ್ವಿ. ಇದಿಷ್ಟು ನಮ್ಮ ವ್ಲಾಗ್ ಆಗಿತ್ತು. ಇಲ್ಲಿಗೆ ವ್ಲಾಗ್ನು ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you so much for watching. Bye bye.